akashavani ಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಗಾಯಕರಾದ Srinath Bhardwaj ಅವರೊಂದಿಗೆ ಮಾತುಕತೆ. ಇವರೊಂದಿಗೆ ಜಾಂಪಣ್ಣ ಆಶಿಹಾಳ್.
ನಿನ್ನ ಕಂಡಾಗ ಸಂತೋಷವೇನು.
ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ಕಲಾವಿದರು ನಮ್ಮ ಜೊತೆಗಿದ್ದಾರೆ. Srinath Bhardwaj ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮನ್ನು ನಾವು ಪರಿಚಯಿಸ್ಕೊಳ್ಬೇಕು ನಮ್ಮ ಕೇಳುಗರ ಜೊತೆಗೆ. ಯಾರು Srinath Bhardwaj, ಎಷ್ಟು ದೊಡ್ಡ ದೊಡ್ಡ ಕಲಾವಿದರ ಜೊತೆಗಿನ ಒಂದು ನಂಟು ಇವತ್ತಿದೆ ಇವ್ರ ಜೊತೆಗೆ ಅಂತ ಅನ್ನೋದು ಗೊತ್ತಾಗತ್ತೆ. akashavani ಜೊತೆಗಿನ ಒಂದು ಸಂಬಂಧದ ಬಗ್ಗೆ ಫಸ್ಟ್ ಮಾತಾಡಿ.
ಮೊದಲು akashavani ಗೆ ಒಂದು ದೊಡ್ಡ ನಮಸ್ಕಾರ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮಗೆ ಒಂದು ಮಾತೃ ಸಂಸ್ಥೆ ಅಂದರೆ akashavani ನೇ. ಯಾಕಂದರೆ ಪ್ರತಿಯೊಂದು ನಾವು ಹಾಡುಗಳು ಯಾವುದೇ ಆಗಲಿ, ಒಂದು ಭಾವಗೀತೆ ಆಗಲಿ, ಜನಪದ ಗೀತೆ ಆಗಲಿ, ಚಿತ್ರಗೀತೆ ಆಗಲಿ, ಕೇಳಿ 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 ಇವತ್ತು ಎಲ್ಲ ಹಾಡುಗಳನ್ನ ನಾವು ಪ್ರೋಗ್ರಾಮ್ನಲ್ಲಿ ಹಾಡ್ತಾ ಇದ್ದೀವಿ ಆಚೆ.
ಹ್ಞೂ ವಾ ಹಾಂ ಹಾಂ ಹಾಂ
ಯಾಕಂದರೆ ಆ ಟ್ಯೂನುಗಳು ಅಷ್ಟೊಂದು ಹಾಡುಗಳು ಮಹಾನ್ ಭಾವರೆಲ್ಲ ಹಾಡಿದ್ದಾರೆ.
ಹ್ಞೂ
ಅಷ್ಟೊಂದು ಹಾಡುಗಳು ಮೈಂಡಲ್ಲಿ ಇರಬೇಕು ಅಂದರೆ ಆ ಕೇಳಿ ಕೇಳಿ ಮೈಂಡಲ್ಲೇ ಕೂತ್ಕೊಂಡಿವೆ.
ಹೌದು.
ಆ ಹಾಡುಗಳೇ ನಾವು ಇವತ್ತು ಬೇಕಾದಷ್ಟು ಕಡೆ ಹಾಡಿ ಹೆಸರು ತಗೊಂಡು ದುಡ್ಡು ಸಂಪಾದನೆ ಮಾಡ್ತಾಯಿದ್ವಿ.
ವಾ,
ಅದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ ನಮ್ಮ akashavani
akashavani ಮತ್ತು akashavani ಯನ್ನು ಕೇಳುವುದು, ಅದು ಯಾವ ರೀತಿಯಲ್ಲಿ ಏನೇನು ಕಾರ್ಯಕ್ರಮ ಕೇಳ್ತೀವಿ ಅಂತ ಅನ್ನೋದಕ್ಕಿಂತ ಕೇಳುವ ಒಂದು ಕಲೆ ನಿಮಗೆ ಗೊತ್ತಿತ್ತು.
ಕೇಳೋದು, ಕೇಳುವ ಒಂದು ಕಲೆ ಇವತ್ತು ಕೇಳ್ತಾ ಇದ್ವಿ ಸರ್, ಇವತ್ತು ಕೇಳ್ತಾ ಇದ್ವಿ ಅಂದ್ಕೊಳ್ಳಿ.
ಅದರಿಂದ ಹಾಂ ಹಾಂ ಸರಿ,
ಬಟ್ ಎಲ್ಲ ಹಾಡುಗಳು ಭಾವಗೀತೆಗಳು ಆ ಥರ ಆಗಿ ಮತ್ತೆ ನಾವು akashavani ಯಲ್ಲಿ ಹಾಡೋಕ್ಕೂ ಒಂದು ಅವಕಾಶ ಕೊಟ್ಟರು.
ಹಾಂ ಹ್ಞೂ
ಸುಮಾರು ಅಂದರೆ 8 ವರ್ಷ ನಾನು ಇಲ್ಲಿ ಭಾವಗೀತೆಗಳನ್ನು ಹಾಡಿದ್ದೀನಿ.
ಆಡಿಷನ್ ಆರ್ಟಿಸ್ಟ್ ಆಗಿದ್ರಿ.
ಹೌದು ಹೌದು, ಬಿ ಗ್ರೇಡಲ್ಲಿ ಹಾಡ್ಕೊತ ಹೋದ್ವಿ.
ವಾ.
ಮತ್ತು ಈ ಥರ ಒಂದು ನಮಗೆ ನಂಟು.
ಈಗ ಸರ್, ಇವಾಗ ತಾವು ಸಿನಿಮಾ ಕ್ಷೇತ್ರದಲ್ಲಿ ಆಗಲಿ ಅಥವಾ ಬೇರೆ ಹಾಡಿನ ಒಂದು ಸಂಗೀತ ಲೋಕದಲ್ಲಿ ಸಾಕಷ್ಟು ಹೆಸರು ಮಾಡಿದಿರಿ.
ಹೌದು, ಸಂಗೀತ, ಹೌದು.
ಯಾವ ರೀತಿ ನಿಮಗೆ ಅಲ್ಲಿ ಹೆಸರು ಸಂಪಾದನೆ ಮಾಡೋಕ್ಕೆ ಅನುಕೂಲ ಆಯಿತು?
ಆ ಥರ ಅಂದರೆ ಇವಾಗ ಹಾಡುಗಳು ನಾವು ಹೈಸ್ಕೂಲಿಂದ ನಾನು ಹಾಡ್ಕೊತ ಬರ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ
ಸುಮಾರು ಜನ ಹೇಳೋರು, ಏ ನಿಮ್ಮ ವಾಯ್ಸ್ ಭಾಳ ಚೆನ್ನಾಗಿದೆ, ಒಂದು ಯಾಕೆ ಪ್ರಯತ್ನ ಪಡಬಾರ್ದು ನೀವು ಹೋಗಿ ಅಂತ.
ಹ್ಞೂ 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 ಹ್ಞೂ
ಅಂದರೆ ಅಷ್ಟು ಚೆನ್ನಾಗಿತ್ತು. ಇವಾಗ ನನ್ನ ವಾಯ್ಸಿಗೆ ನಾನೇ ಅಭಿಮಾನಿ.
ವಾ
ಯಾಕಂದರೆ ಸುಮಾರು ನನಗೆ ದೇವರು ಕೊಟ್ಟಿರೋ ವರ ಏನಂದರೆ ಒಂದು 5-6 ವಾಯ್ಸು ಇಮಿಟೇಷನ್ ಮಾಡಿ ಹಾಡ್ತೀನಿ sir.
ವಾ ಹೋ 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 ಹ್ಞೂ
P.B. Srinivas, Ghantasala, S.P. Balasubrahmanyam, Rajkumar, Kishore Kumar, ಈ ಥರ ನಾನು ಹಾಡಿದ ಸಾಮಾನ್ಯಕ್ಕೆ ಓ ಇದು ಕಿಶೋರ್ ಕುಮಾರ್ ಹಾಡು, ಇದು ರಾಜ್ಕುಮಾರ್ ಹಾಡು ಅನ್ನೋ ತಕ್ಷಣ ಹೇಳ್ಬಿಡ್ತಾರೆ.
ಹ್ಞೂ
ಅಷ್ಟು ಚೆನ್ನಾಗಿ ನಾನು ಅದನ್ನು ಪ್ರೆಸೆಂಟ್ ಮಾಡ್ತೀನಿ, ಎಲ್ಲೇ ಆಗಲಿ, ಸ್ಟೇಜಲ್ಲಾಗಲಿ. ಈ ಇದೆಲ್ಲ
ಭಾಳ ಸಂತೋಷ. ಕಲಾವಿದರ ಧ್ವನಿಯನ್ನು ಅನುಕರಣೆ ಮಾಡೋದು ಅದು ತುಂಬಾ ಕಷ್ಟದ ಕೆಲಸ.
ಕಷ್ಟದ ಕೆಲಸ. ಹೌದು
ಅನುಕರಣೆ ಅದು ಅದೇ ರೀತಿ ಬರಬೇಕು ಕೂಡ, ಮತ್ತು ಹಾಡುಗಾರಿಕೆಯೂ ಬೇಕಿರುತ್ತೆ, ಒಳ್ಳೆಯ ರೀತಿಯಲ್ಲಿ ಹಾಡಬೇಕಾಗತ್ತೆ.
ಹೌದು, ಬೇಕು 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 ಬೇಕು.
ಈಗ ನೋಡಿ, ಈ ಎಲ್ಲ ಕಲಾವಿದರ ರೀತಿ ಅದೇ ರೀತಿ ಹಾಡಬೇಕು ಅಂತ ಹೆಂಗೆ ನಿಮಗೆ ಸ್ನೇಹಿತರು ತುಂಬ ಚೆನ್ನಾಗಿ ಹಾಡ್ತೀರಾ ನೀವು, ಹೀಗೆ ಹಾಡಿ ಅಂತ ಹೇಳ್ತಾ ಹೇಳ್ತಾ ಬಂದಿದ್ರಿಂದ ನೀವು ವೇದಿಕೆಗಳ ಕಡೆ ಹೋದಂಗೆ ಆಯಿತಾ, ಹೇಗೆ ಇದು?
ಹೌದು ಹೌದು ಸರ್, ಹೌದು ಸರ್. ಯಾವಾಗ ಹೌದು ಹೌದು ಹೌದು.
ಮೂಲತಃ ನಿಮ್ಮಲ್ಲಿ ಸಂಗೀತ ಕಲೆ ಇದ್ದೇ ಇತ್ತು, ಆ ಮಾತು ಬೇರೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಥರ ಹಾಡ್ತಿದ್ರಾ?
ಮೊದಲು ಹಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಬರ್ತಾ ಬರ್ತಾ ಏನಾಯಿತು ಅಂದರೆ, ನಾವು ಬೇರೆ ಬೇರೆ ಚಾನಲ್ಗಳಲ್ಲಿ ಹಾಡೋವಾಗ ಅವ್ರು ಹೇಳೋರು, ನೀವು ಒಂದು ಟ್ರೈ ಮಾಡಿ, ಯಾಕೆ ವಾಯ್ಸ್ ಚೆನ್ನಾಗಿದೆಯಲ್ಲ ಅಂತ.
ಹ್ಞೂ ಹಾಂ ಹಾಂ
ಆವಾಗ ನಾನು ರಾಜ್ಕುಮಾರ್ದು ಹಾಡ್ಬಿಟ್ಟೆ.
ಹಾಂ
ಹಾಗೆ ರಾಜ್ಕುಮಾರ್ದು ಬಂದಾಗ ಇವಾಗ ನಾವು ಈ CDಲಿ ಹಾಡಿದ್ದೀನಿ, ಕೇಳಿದರೆ ಗೊತ್ತಾಗೋದೇ ಇಲ್ಲ ವಾಯ್ಸು ರಾಜ್ಕುಮಾರ್ದ, ಇವು Srinath Bhardwaj ಅಂತ.
ಹಾಂ ವಾವ್,
ಅಷ್ಟು ಇಮಿಟೇಷನ್ ಮಾಡಿ ಹಾಡಿರೋ ಸುಮಾರು ಹಾಡುಗಳಿವೆ.
ಹ್ಞೂ, ತುಂಬ ಸಂತೋಷ ಸರ್. ಈಗ ನಮ್ಮ ಕೇಳುಗರಿಗೆ ಗೊತ್ತಾಗಬೇಕು, ಈಗ PB Srinivas ಅವ್ರ ಥರ ಹಾಡಿ ಸ್ವಲ್ಪ, ಯಾವ್ದಾರ ಒಂದು ಹಾಡಿ, ಯಾವ್ದಾರ ಹಾಡಿ.
ಹೌದು, ಯಾವುದು ನಿಮ್ಗೆ ಇಷ್ಟವಾದ ಯಾವುದಾದ್ರೂ ಒಂದು, ನನಗೆ ಇಷ್ಟವಾದ ಹಾಡು ಅವ್ರು ಹಾಡಿರೋದು ರಾಜ ನನ್ನ ರಾಜ ಚಿತ್ರದ ಒಂದು ಹಾಡು ಹೇಳ್ತೇನೆ, GK Venkatesh ಅವರ ಸಂಗೀತ.
ಹಾಂ ಹ್ಞೂ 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 ಹ್ಞೂ
ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ, ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ.
ತುಂಬ ಅದ್ಭುತವಾಗಿ ಹಾಡಿದಿರಿ. ಅಂದರೆ ಈಗ ಈ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ವೇದಿಕೆಗಳ ಮೇಲೆ ಹಾಡುವಾಗ ಆ ಮೈಕು, ಆ ಸೌಂಡ್ ಸಿಸ್ಟಮ್ಮು, ಮತ್ತು ಈಗ ಹಾಡನ್ನು ಹಾಡಲಿಕ್ಕೆ ಶುರು ಮಾಡಿದಾಗ ಈಗ PB Srinivas ಅವರ ಒಂದು ಗೀತೆ ಅಂತ ಅಂದ್ಕೊಳ್ಳೆ ಅದನ್ನು PB ಶ್ರೀನಿವಾಸರ ಹಾಡು ಅಂತ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ.
ಹೌದು ಹೌದು. ಮೈಕು, ಆ ಸಿಸ್ಟಮ್ಮು, ಆಮೇಲೆ ಹೌದು ಹೌದು ಸರ್, ಹೌದು
ಮತ್ತು ಆವಾಗ ಜನ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಳ್ತಾರೆ, ಮಾನಸಿಕವಾಗಿ ಅವರು ಸಿದ್ಧರಾಗ್ಬಿಡ್ತಾರೆ.
ಮಾಡ್ಕೊಳ್ತಾರೆ. ಹೌದು ಹೌದು,
ಆ ರೀತಿ ಜನರಿಗೆ ಖುಷಿ ಪಡಿಸೋದು ಕೂಡ ಬಹಳ ವಿಶೇಷನೇ. ಆಮೇಲೆ ಒಂದೇ ರೀತಿ ಹಾಡುಗಳನ್ನು ಕೂಡ ಯಾರೂ ಬಯಸಲ್ಲ, ಬೇರೆ ಬೇರೆ ಕಲಾವಿದರ ರೀತಿ ಹಾಡಲಿ, ಹಿಂದಿ ಹಾಡಬೇಕು ಒಂದಂಥೇಳಿ ಕೂಗಿ ಕೂಗಿ ಡಿಮಾಂಡ್ ಮಾಡಿ ಹಾಡನ್ನು ಹಾಡಿಸ್ತಾರೆ ಕಲಾವಿದರ ಕಡೆಯಿಂದ.
ಬಯಸಲ್ಲ. ಹೌದು, ಹಾಡಲಿ. ಹೌದು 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 ಹೌದು, ಫೋರ್ಸು ಇರುತ್ತೆ, ಅದನ್ನು ಹಾಡಲೇಬೇಕು ನೀವು.
ಹೌದು ಹೌದು ಹೌದು. ರಾಜ್ಕುಮಾರ್ ಅವರು ಯಾವ ಹಾಡನ್ನು ಹಾಡಿದ್ರಿ ನೀವು?
ರಾಜ್ಕುಮಾರ್ ಸುಮಾರು ಹಾಡುಗಳು ಹಾಡಿದ್ದೇನೆ ಸರ್.
ಹಾಡಿದ್ರಿ ಯಾವ್ದಾರ ಒಂದು?
ಅದರಲ್ಲಿ ನನಗೆ ಇಷ್ಟವಾದ ಒಂದೇ ಬೆಳದಿಂಗಳಾಗಿ ಬಾ ಅಂತ ಒಂದು ಹುಲಿ ಅರಣ್ಯ ಮೇಲೆ, ಅದು ಒಂದು ಸ್ವಲ್ಪ ಹಾಡ್ತೀನಿ, ಒಂದು ಪಲ್ಲವಿ.
ಹ್ಞೂ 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 ಓಕೆ ಓಕೆ.
ಬೆಳದಿಂಗಳಾಗಿ ಬಾ, ಬೆಳದಿಂಗಳಾಗಿ ಬಾ, ತಂಗಾಳಿಯಾಗಿ ನಾನು ಆನಂದವ ಹೊಂದುವೆ, ಒಂದಾಗುವೆ, ಬೆಳದಿಂಗಳಾಗಿ ಬಾ, ತಂಗಾಳಿಯಾಗಿ ನಾನು ಆನಂದವ ನೀಡುವೆ, ಒಂದಾಗುವೆ, ಬೆಳದಿಂಗಳಾಗಿ ಬಾ.
ಒಂದಾಗುವೆ ಬೆಳದಿಂಗಳಾಗಿ ಬಾ.
Super super. ಈಗ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿ, PB Srinivas ಅವರ ಧ್ವನಿ ಅಂತಂದರೆ ಎಲ್ಲರಿಗೂ ಕೂಡ ಅದು ಗೊತ್ತಾಗ್ಬಿಡುತ್ತೆ.
ಹೌದು, ಧ್ವನಿ ಚಿರಪರಿಚಿತ, ಬೇಕಾದ ಅಭಿಮಾನಿಗಳು, ಬೇಕಷ್ಟು ಅಭಿಮಾನಿಗಳಿದ್ದಾರೆ.
ಎರಡು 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 ನೆಲೆಗಳು ಅಂತ. ಹಾಂ ಹಾಂ. SP Balasubrahmanyam ಅವರು ಎಲ್ಲರಿಗೂ ಕೂಡ ಹೊಂದಾಣಿಕೆ ಆಗೋ ರೀತಿಯಲ್ಲಿ ಹಾಡ್ಬಿಡ್ತಾರೆ ಎಲ್ಲರಿಗೂ ಕೂಡ.
ಹೌದು ಹೌದು, ಎಲ್ಲ ಹೀರೋಗಳಿಗೂ ಹೊಂದಾಣಿಕೆ ಅಥವಾ ಅವರ ಒಂದು ಗಾಡ್ ಗಿಫ್ಟ್ ಅವ್ರಿಗೆ.
ಹೌದಾ? ಹಾಂ ಹಾಂ. ಈಗ SP Balasubrahmanyam ಅವರ ಹಾಡನ್ನು ನೀವು ಆಮೇಲೆ ಹಾಡುವಿರಂತೆ. ರಾಜ್ಕುಮಾರ್ ಅವರ ಜೊತೆಗೆ ಆಗಲಿ ನಿಮ್ಮ ಸಂಪರ್ಕ ಹೇಗಿತ್ತು?
ಹಾಂ, ಅಂದರೆ ಉಪೇಂದ್ರ ಕುಮಾರ್ ಅವರಿಂದ ರಾಜ್ಕುಮಾರ್ ಅಣ್ಣ ಅವರ ಒಂದು ಸಂಪರ್ಕ ನನಗೆ ತುಂಬ ಇತ್ತು.
ಹ್ಞೂ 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 ಹ್ಞೂ
ಯಾಕಂದರೆ ಅವ್ರ ಮನೆಗೆ ಕಂಪೋಸಿಂಗು ಹೋಗ್ತಾಯಿದ್ವಿ.
ಹ್ಞೂ
ಆಮೇಲೆ ಸ್ಟುಡಿಯೋದಲ್ಲಿ ಇದರಲ್ಲಿ ಎಲ್ಲಿ ಹೋಟೆಲಲ್ಲಿ ಮಾಡಿದ್ರು ಅಣ್ಣ ಅವ್ರು ಬಂದು ಕೂತ್ಕೊತಾ ಇದ್ರು. ಅವ್ರ ಪಿಕ್ಚರ್ ಹಾಡುಗಳು ಅವ್ರಿಗೆ ತುಂಬ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ಯಾಕಂದರೆ ಸಂಗೀತ ಅಂದರೆ ಅವ್ರಿಗೆ ಭಾಳ ಇಷ್ಟ.
ಹ್ಞೂ
ಕೆಲವು ಕೆಲವು ಹಿಂದಿ ಗಜಲ್ಸು ಅವು ಇವು ಹೇಳೋರು, ಈ ಥರ ಇರಲಿ ಈ ಥರ ಇರಲಿ, ಇಂಪಾಗಿರುತ್ತೆ ಕೇಳೋಕ್ಕೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಉಪೇಂದ್ರ ಕುಮಾರ್ಗೆ ಅವ್ರು ಹೇಳಿದಾಗ ಪಾಪ ಅವರು ಅದು ಕೇಳಿಬಿಟ್ಟು ಗಮನ ಅಲ್ಲಿದೆ, ಅವ್ರಿಗೆ ಇಷ್ಟವಾದ ಒಂದು ಇದು ಗಜಲ್ಲು ಒಂದು ಹಾಡಿದು, ಆ ಥರ ಸ್ವಲ್ಪ ನಾವು ಮಾಡೋಣ ಅಂದ್ಬಿಟ್ಟು ಪ್ರಯತ್ನಪಟ್ಟು ಮಾಡಿರುವ ಹಾಡುಗಳು ಸುಮಾರಿವೆ.
ಅಲ್ಲಿದೆ. ಹಾಂ.
ಯಾಕಂದರೆ ಅಣ್ಣ ಅವ್ರಿಗೆ ಭಾಳ ಇಷ್ಟ ಆಗ್ತಾಯಿತ್ತು ಅಂಥವು.
ಓ ಹೌದಾ? ಹಿಂದಿ ಹಾಡು ಮತ್ತು ಗಜಲು.
ಹಳೆ ಹಳೆ ಹಿಂದಿ ಹಾಡುಗಳು, ಆಮೇಲೆ ಯಾವುದಾದ್ರೂ ಘಂಟಸಾಲ ಅವರು ಹಾಡಿರೋದಾಗಲಿ ಕೇಳಿಬಿಟ್ರೆ ಅವ್ರಿಗೆ ಭಾಳ ಇಷ್ಟ.
ಹ್ಞೂ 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 ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಅವರು, ಇಂತಹ ಒಂದು ಹಾಡು ಬೇಕಲ್ಲ ನನಗೆ ಅಂತ ಹೇಳೋರು.
ಹ್ಞೂ ಬೇಕಂದಾಗ ನೀವಿದ್ದೀರಿ.
ಅವರು ಅದನ್ನು ತಗೊಂಡು ಆ ರಾಗ ಛಾಯೆ ಏನು ಅದು ತಗೊಂಡು ಆ ರಾಗದಲ್ಲೇ ಮಾಡೋರು.
ಹಾಂ, ಓಕೆ.
ಉಪೇಂದ್ರ ಕುಮಾರ್ ಸುಮಾರು ಆ ಥರ ಮಾಡಿಕೊಟ್ಟಿದ್ದಾರೆ ಅದು.
ಹಾಂ ಹಾಂ ಹಾಂ. ಸೊ ನೀವು ಹಾಡ್ತಿದ್ರಾ?
ಹೌದು, ನಾನು ಹಾಡ್ತಾ ಇದ್ದೆ.
ಹಾಡಿ ತೋರಿಸ್ತಿದ್ರಿ? ಹಾಂ.
ಅವರು ಮಾಡಿಬಿಟ್ಟು ಹಾಂ ಹಾಡಪ್ಪ ಅಂದ್ಬಿಟ್ಟು ಹಾರ್ಮೋನಿಯಂ ಇಟ್ಕೊಂಡು ಹೇಳೋರು.
ಹ್ಞೂ ಹ್ಞೂ
ಆವಾಗ ನಾನು ಅಲ್ಲಿ ಬರ್ಕೊಂಡು ಹಾಡು ಹಾಡ್ತಾಯಿದ್ದೆ.
ಹ್ಞೂ
ಆ ಹಾ ಹಾ ಎಷ್ಟು ಚೆನ್ನಾಗಿದೆ ಇದು ಅಲ್ವಾ ಸ್ವರ್ಗ ಅಂತ ಹೇಳೋರು ಅಣ್ಣವರು.
ಹೇಳೋರು. ಹಾಂ ಹಾಂ,
ಆವಾಗ ನಾನು ಸ್ಟುಡಿಯೋದಲ್ಲಿ ಒಂದು ಹಾಡು ಹಾಡಿದೆ, ರಾಘವೇಂದ್ರ ರಾಜ್ಕುಮಾರ್ ಪಿಕ್ಚರ್.
ಓಕೆ. ಹಾಡು ಅಷ್ಟು ಹೇಳಿ. ಹಾಂ, ಓಕೆ. ಹಾಂ.
ಆ ಹಾಡು ಹಾಡ್ತಾಯಿದ್ದೆ.
ಹ್ಞೂ
ಹಾಡು ಹಾಡ್ತಾ ಇದ್ದಾಗ ಅವರು ರಾಜ್ಕುಮಾರ್ ಅವರು ಒಳಗಡೆ ಕೂತಿದ್ರು.
ಹ್ಞೂ
ಕೂತ್ಬಿಟ್ಟು ಸುಮ್ಮನೆ ಕೇಳ್ತಾ ಇದ್ದಾರೆ. ಒಂದು ಗಂಟೆಗೆ ಟೇಕ್ ಆಯಿತು ಅದು, ಫಸ್ಟ್ ಸಾಂಗೇ ಅದು.
ಹ್ಞೂ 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 ಹ್ಞೂ
ಕೇಳಿಬಿಟ್ಟು ಅವರು ಯಾರು ಹಾಡ್ತಾ ಇರೋದು ಹುಡುಗ ಅಂತ ಅಂದರು. ಇದು ನನ್ನ ಶಿಷ್ಯನೇ ಅಂತ ಉಪೇಂದ್ರ ಕುಮಾರ್ ಒಳಗಡೆ ಕ್ಯಾಬಿನಲ್ಲಿ ಹೇಳಿದ್ದಾರೆ.
ಹೇಳಿದರು. ಹ್ಞೂ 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 ಹ್ಞೂ
ನಾನು ಮಾತಾಡಿಸ್ಬೇಕಲ್ಲ ಹುಡುಗನ ಅಂದ್ಬಿಟ್ಟು ಬಂದರು.
ವಾ.
ದಡ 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 ಬಂದುಬಿಟ್ರು, ಬಾಗಿಲು ತೆಕ್ಕೊಂಡು ಅವರಷ್ಟಕ್ಕೆ ಅವರು ಬಂದುಬಿಟ್ರು.
ಹ್ಞೂ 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 ಹ್ಞೂ
ನಾನು ವಾಯ್ಸ್ ರೂಮಲ್ಲಿ ಆಡ್ಬಿಟ್ಮೇಲೆ ಇನ್ನು ಹೆಡ್ಫೋನ್ ತೆಗೆದು ಎಲ್ಲ ಅಲ್ಲಿ ಮಾಡ್ಕೊತಾ ಇದ್ದೀನಿ, ಇದು ಬುಕ್ಕು ಎಲ್ಲ ತೊಗೊತಾ ಇದ್ದೀನಿ.
ಹ್ಞೂ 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 ವಾಹ್ ವಾಹ್.
ಒಳಕ್ಕೆ ಬಂದುಬಿಟ್ರು ಅವರು. ಬಂದುಬಿಟ್ಟು ನೀನೇನು ಹಾಡಿದ್ದು ಅಂದರು. ಹೌದು ಸರ್.
ಹಾಂ
ಏನು ಹಾಡ್ದಪ್ಪ ಏನು ಹಾಡ್ದಪ್ಪ, ಎಲ್ಲೋ ಕಣ್ಣು ಮುಚ್ಕೊಂಡು ನಾನು ಎಲ್ಲೋ ಕಳೆದೋಗ್ಬಿಟ್ಟೆ. ಹಾಂ, ಎಷ್ಟು ಚೆನ್ನಾಗಿ ಭಾವನೆ ಕೊಟ್ಟೆ. ಅವ್ರು ಏನು ಹೇಳ್ಕೊಟ್ಟಿದ್ರೋ ನನಗೆ ಗೊತ್ತಿಲ್ಲ, ಆದರೆ ಉಪೇಂದ್ರ ಕುಮಾರ್ ಮಾಡಿರೋ ಟ್ಯೂನ್ಗೆ ನೀನೇ ನ್ಯಾಯ ಮಾಡಿಬಿಟ್ಟಿದೀಯಾ, ಬಟ್ ಇದನ್ನು ಮತ್ತೆ ನಾವು ಹಾಡೋದು ಹೇಗೆ ಅಂತ ಅಂತ ಹೇಳಿಬಿಟ್ರು.
ಹಾಂ ಹಾಂ, ಹಂಗೆ. ಓಕೆ.
ಎಲ್ಲ ಆರ್ಕೆಸ್ಟ್ರಾ ಸುಮಾರು ಅಂದರೆ 40 ಜನ ಇದ್ದಾರೆ.
ಹ್ಞೂ ಹ್ಞೂ
ಎಲ್ರಿಗೂ ಅವರು ಹೇಳಿಬಿಟ್ರು, ನೋಡಿ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಇವತ್ತು, ನನಗೆ ತುಂಬ ಸಂತೋಷ ಆಯಿತು ಅಂತ ಒಂದು ದೊಡ್ಡ ಕಲಾವಿದ ಬಂದುಬಿಟ್ಟು ಆ ಥರ ಮಾತು ಹೇಳಿದ್ರೆ ಅದಕ್ಕಿಂತ ಯಾವ ಪ್ರಶಸ್ತಿ ಬೇಕು ಸರ್ ನಮಗೆ?
ಇನ್ನೇನು ಬೇಕು? ಹ್ಞೂ ದೊಡ್ಡ ಸೌಭಾಗ್ಯ. ಹೌದು ಹೌದು ಹೌದು. ಹ್ಞೂ
ತಕ್ಷಣ ಒಂದು ಉಪೇಂದ್ರ ಕುಮಾರ್ ಅವರು ಎಲ್ಲೋ ಒಂದು ಸ್ವೀಟ್ ತರಿಸಿದ್ರು, ಅಲ್ಲೇ ರಾಜ ಅಣ್ಣವರು ಕೈಯಿಂದನೇ ತಿನ್ನಿಸಿದ್ರು, ಒಂದು ಫೋಟೋ ತೆಗೆಸಿದ್ರು.
ಹ್ಞೂ ಹಾಂ <laughs> ವಾಹ್!
ನೋಡಿ ಅವನಿಗೆ ಎಷ್ಟೊಂದು ಹೆಸರು ಕೊಟ್ಬಿಟ್ರು ಅಣ್ಣವರು ಅಂದ್ಬಿಟ್ಟು ಒಂದು ಅವರು
ನೋಡಿ ನೋಡಿ ನೋಡಿ, ಅಂಥ ಆಶೀರ್ವಾದ ನಾವು ಪಡಿಬೇಕಂದ್ರೂ ಕೂಡ ನಮ್ಮಲ್ಲಿ
ಅವು ಕಾಲಿಗೆ ನಮಸ್ಕಾರ ಮಾಡಿದ್ರು ಅವರು ನಮಸ್ಕಾರ ಮಾಡಿಸ್ಕೊತಾ ಇಲ್ಲ ಅವರು.
ನೋಡಿ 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 ನೋಡಿ, ಬೇಡ ಬೇಡ.
ಬೇಡ ಬೇಡ ಬೇಡ, ನೀನು ದೊಡ್ಡ ಕಲಾವಿದರು ಅಂತ ಅಂತಾರೆ.
ಹೌದು ಹೌದು ಹೌದು.
ಅಂತ ಮಹಾನ್ ಭಾವರು, ಅಭಿಮಾನ ಅಷ್ಟೆ.
ಆ ಒಂದು ಅಭಿಮಾನನೂ ಬೇಕು, ಮತ್ತು ಸಂಗೀತದ ಕ್ಷೇತ್ರದಲ್ಲಿ ನಮ್ಮ ಶ್ರಮನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು ಹೌದು.
ಹೀಗೆ ನಮ್ಮನ್ನು ನಾವು ತೊಡಸ್ಕೊಳ್ಬೇಕಂತಂದರೆ ಶ್ರದ್ಧೆಯಿಂದ ನಾವು ನಮ್ಮ ಕಾಯಕವನ್ನು ಮಾಡಿದಾಗ ಗೌರವಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳ ಆಶೀರ್ವಾದ ಹೀಗೆ ಸಿಗೋ ಸಾಧ್ಯತೆ ಇರುತ್ತೆ.
ಹ್ಞೂ ಹೌದು ಹೌದು,
ಯಾರೇ ಆಗಲಿ ಆ ಪ್ರಯತ್ನ ಹೆಂಗಿರ್ಬೇಕಂದ್ರೆ ತುಂಬ ಶತಪ್ರಯತ್ನ ಹಾಕಿರಬೇಕು ಪ್ರತಿಯೊಂದು ಕೂಡ ನಾವು, ಮತ್ತು ಪ್ರಾಮಾಣಿಕವಾಗಿ ಮಾಡಿರಬೇಕು.
ಸಾಧ್ಯತೆ ಇರುತ್ತೆ ಸರ್, ಕರೆಕ್ಟ್. ಹ್ಞೂ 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 ಮಾಡಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು.
ಈಗ ನೋಡಿ, ನೀವು ಹಾಡಿದಾಗ ನಾನು ಗಮನಿಸಿದ್ದೇನೆಂದರೆ ನಿಮ್ಮದೇ ಆದಂಥದ್ದೊಂದು ಸಹಜ ಧ್ವನಿಯಲ್ಲಿ ನೀವು ಹಾಡಿದ್ರಿ.
ಹೌದು ಸರ್,
ಅಂದರೆ PB Srinivas ಅವರ ಛಾಯೆ ಬರಬೇಕು, ಅದೇ ರೀತಿ ಬರಬೇಕು.
ಬರಬೇಕು,
ಆ ಭಾವನೆಯನ್ನು ನಾವು ಅಲ್ಲಿ ಜನರ ಜೊತೆಗೆ ವ್ಯಕ್ತಪಡಿಸ್ಬೇಕಾಗತ್ತೆ.
ವ್ಯಕ್ತಪಡಿಸ್ಬೇಕು. ಹೌದು ಹೌದು
ಕೆಲವೊಂದನ್ನು ಈಗ ಹೆಂಗಂದರೆ, ಈಗ PB Srinivas ಅಂದರೆ ಅದು ಅವ್ರ ಧ್ವನಿ ಮೂಗಿನಿಂದ ಜಾಸ್ತಿ ಬರುತ್ತೆ ಅಂತಂದಾಗ ಪೂರ್ತಿ ಮೂಗಿಗೆ ಕಾನ್ಸಂಟ್ರೇಷನ್ ಮಾಡಿಬಿಡ್ತಾರೆ, ಅದು ಆಗಬಾರ್ದು ಅಂತಂತ ಅನ್ನೋದು.
ಹೌದು ಹೌದು ಹೌದು, ಪ್ರಾಧಾನ್ಯತೆ ಕೊಡ್ತಾರೆ. ಹೌದು ಹೌದು ಹೌದು. SP ಬಾಲಸುಬ್ರಹ್ಮಣ್ಯಂಗೆ ಹಾಡಿದಾಗ ಸುಮ್ಮನೆ ಅವ್ರು ಕೇಳಿಸ್ಕೊಂಡ್ರು, ಅವ್ರು ಹಾಡೋಕ್ಕೆ ಕೇಳಿಸ್ಕೊಂಬಿಟ್ರು.
ಹಾಂ, ಓಕೆ ಓಕೆ, ಅವರು ಕೇಳ್ತಿದ್ದಾರಾ?
ಹಾಂ, ಅವ್ರು ಉಪೇಂದ್ರ ಕುಮಾರ್ಗೆ ಟ್ರ್ಯಾಕ್ ಆಡಿದ್ದೆ ಒಂದು ಪಿಕ್ಚರ್ಗೆ, ಅವ್ರು ಕೇಳಿಸ್ಕೊಂಡ್ರು, ಬಂದರು.
ಓಕೆ, ಹಾಂ ಹಾಂ ಹಾಂ
ಅವ್ರು ಹಿಂದ್ಗಡೆ ಠಪ್ ಅಂತ ಹೊಡೆದ್ರು ಅವರು ನನಗೆ.
ಹಾಂ ಹಾಂ ಹಾಂ.
ನಾನು ನೋಡ್ತೀನಿ, ಇವರು ಏನು ಚೆನ್ನಾಗಿ ಹಾಡಿದೀಯಾ, ಕಮರ್ಷಿಯಲ್ಗೋಸ್ಕರ ನಾನು ಹಾಡ್ತಾ ಇದ್ದೀನಿ ಅಷ್ಟೇ ಹೊರತು ಅಂಥ ಕಲಾವಿದರು ಬಂದು ಒಂದು ಆಶೀರ್ವಾದ ನನಗೆ ಸಿಕ್ಕಿದೆ ಸರ್.
ಓಹೋ, ಹೌದು.
ಉಪೇಂದ್ರ ಕುಮಾರ್ ಅವರಿಂದ ಒಂದು ಒಳ್ಳೆಯ ಅವಕಾಶ ಸಿಕ್ತು ನನಗೆ.
ಇಲ್ಲ, ನೀವು ಭಾಳ ದೊಡ್ಡ ಪುಣ್ಯ ಮಾಡಿದಿರಿ,
ಸೊ ಸುಮಾರು ಒಂದು 4-5 ಪಿಕ್ಚರ್ಗಳು ಅವರು ಹಾಡಿಸಿದ್ರು.
ಹಾಡಿಸಿದ್ರು.
ಅನಂತ ನಾಗೋ ಪಿಕ್ಚರ್ಗೆ ಹಾಡಿದೆ, ಆಮೇಲೆ ತಿರುಗಿ ರಾಘವೇಂದ್ರ ರಾಜ್ಕುಮಾರ್ ಅವರ ಒಂದು ಪಿಕ್ಚರ್ಗೆ ಹಾಡಿದೆ, ಆಮೇಲೆ ತಿರುಗಿ ನಂಜುಂಡೇಗೌಡರ ಒಂದು ಪಿಕ್ಚರು ಚುಕ್ಕಿ ಚಂದ್ರಮ, ಅದರಲ್ಲಿ ನಾನು ಚಂದ್ರಿಕಾ ಗುರುರಾಜ್ ಅವರು ಡ್ಯೂಯೆಟ್ ಹಾಡಿದ್ವಿ.
ಹ್ಞೂ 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 ಹ್ಞೂ
ಈ ಥರ ಎಲ್ಲ ಕೆಲವು ಹಾಡುಗಳು ಹಾಡ್ತಾರೆ.
ಹಾಡ್ತಾನೆ ಹೋಗಿದ್ದೀರಿ ಅಲ್ವಾ?
ಹ್ಞೂ
ಅಂದರೆ ಈಗ SP Balasubrahmanyam ಆಗಲಿ ಅಥವಾ PB Srinivas ಆಗಲಿ, ರಾಜ್ಕುಮಾರ್ ಆಗಲಿ, ಈ ರೀತಿ ಹಾಡೋದು ಒಂದು ಬೇರೆ.
ಹೌದು,
ಆದರೆ ನಾವೇ ನಮ್ಮ ಕಲೆಯನ್ನು ನಾವು ಅಲ್ಲಿ ಬೆಳಕಿಗೆ ತರೋದು ಅದು ಬೇರೆ.
ಅದು ಬೇರೆ. ಹೌದು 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 ಹೌದು,
ನಮ್ಮದೇ ಆದಂಥ ಪ್ರತಿಭೆಯನ್ನು ಎಲ್ಲ ಕಡೆಯೂ ತೋರಿಸಲೇಬೇಕಾಗತ್ತೆ. ಆ ದಿಶೆಯಲ್ಲಿ ನಿಮಗೆ ಸಾಕಷ್ಟು ಅವಕಾಶಗಳು ಕೂಡ ಸಿಕ್ಕಿದ್ದಾವೆ, ಅದು ಸಂತೋಷ, ಭಾಳ ಹೆಮ್ಮೆ ಪಡೋ ಸಂಗತಿ.
ಸಿಕ್ಕಿದೆ ಸಿಕ್ಕಿದೆ. ಹೌದು ಸರ್, ಹೌದು ಸರ್, ಹೌದು ಹೌದು
ಸರ್, ಈಗ akashavani ಸತತವಾಗಿ ಸಿನಿಮಾ ಹಾಡುಗಳನ್ನು ತುಂಬ ಪ್ರಚಾರಕ್ಕೆ ತಂದಿದೆ. ಎಲ್ಲರೂ ಕೂಡ ಇವತ್ತು ಸಿನಿಮಾ ಕ್ಷೇತ್ರ ಇಷ್ಟು ಬೆಳಿಬೇಕು ಅಂತಂದರೆ akashavani ಹಾಡುಗಳೇ ಕಾರಣ ಅಂತ ಎಲ್ಲರೂ ಹೇಳ್ತಾರೆ.
ಹೌದು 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 ಸರ್, ಖಂಡಿತ ಖಂಡಿತ.
ದೊಡ್ಡ ದೊಡ್ಡ ಸಂಗೀತಗಾರರು, ಸಂಗೀತ ನಿರ್ದೇಶಕರು ನಮ್ಮ akashavani ಬಂದಾಗ ಕೂಡ ಇದೇ ವಿಚಾರವನ್ನು ಹೇಳ್ತಾರೆ, ತುಂಬ ಅಭಿಮಾನದಿಂದ ಮಾತಾಡ್ತಾರೆ ಅವರು.
ಹಾಂ, ಹೌದು ಹೌದು,
ಈಗ ನಿಮ್ಮ ಒಂದು ಕಲೆ, ಒಬ್ಬ ಗಾಯಕರು ಬಂದಿರ್ತಾರೆ, ಕೊನೆ ಹಂತಕ್ಕೆ ಬಂದಿರ್ತಾರೆ ಅವರು, ಹೇಗೆ ಹಾಡಬೇಕು ಅಂತಂದಾಗ ಸಂಗೀತಗಾರರು ನಿಮ್ಮನ್ನು ಹೇಳ್ಬಿಡ್ತಾರೆ, ಶ್ರೀನಾಥ್ ಅವರು ಹೇಳಿ ಯಾವ ರೀತಿ ಇದು ಹಾಡಿದೆ ಅಂತ ಅನ್ನೋದನ್ನ ಅವ್ರಿಗೆ ತೋರಿಸಿ ಅಂತ ಅಲ್ವಾ?
ಹ್ಞೂ ಹೌದು, ಹೇಳ್ಬಿಡ್ತಾರೆ. ಹೌದು ಹೌದು, ಯಾವ ರೀತಿ ಏನು, ಹೌದು ಹೌದು ಹೌದು,
ನೀವು ಹಾಡ್ತಿದ್ರಿ, ಆಮೇಲೆ ಅವರು ನಿಜವಾದ ಧ್ವನಿ ಅಂತ ಅನ್ನೋದು ಅವರು ಬರ್ತಿದ್ರು, ಅವ್ರು ಹಾಡ್ತಿದ್ರು.
ಅವರು ಬಂದು ಹಾಡ್ಬಿಡೋರು.
ಇದಕ್ಕೂ ಕೂಡ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಅವಕಾಶ ಇದೆ ಅಂತ ಅಂದಂಗಾಯಿತು ಅಲ್ವಾ?
ಹೌದು ಸರ್, ಹೌದು ಸರ್, ಹಾಂ, ಸಾಕಷ್ಟು ಅವಕಾಶವೂ ಇದೆ.
ಈಗ ನಾವು ಇದೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಇದೆಯೋ ಇಲ್ಲೋ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ.
ಅಂದರೆ ಸಂಗೀತಗಾರರ ಜೊತೆಗಿದ್ದಾಗ ಅಲ್ಲಿ ಹಾಡಿ ತೋರ್ಸೋಕ್ಕೆ ಒಬ್ಬರು ಇರ್ತಾರೆ.
ಹೌದು ಹೌದು ಹೌದು, ಇರ್ತಾರೆ.
Because ಸಂಗೀತಗಾರರಿಗೂ ಮತ್ತು ನಿಮಗೂ ನೇರವಾದ ಸಂಬಂಧ ಇರುತ್ತೆ, ಹೇಗೆ ಇದೆ ಹಾಡಂತ ಅನ್ನೋದು ಅಲ್ವಾ?
ಹೌದು, ಸಂಬಂಧ ಇರುತ್ತೆ. ಕರೆಕ್ಟ್. ಹ್ಞೂ, ಹೌದು.
ಇಲ್ಲಿ ಬೆಳಿಲಿಕ್ಕೆ ಅವಕಾಶ ಇದೆಯಾ? ಮತ್ತು ಈಗ ಈ ಕಾರ್ಯಕ್ರಮ ಕೇಳೋರು ಅಕಸ್ಮಾತ್ ಅವ್ರು ಹಾಡುಗಾರರಿದ್ದರೆ ಅನೇಕ ಮ್ಯೂಸಿಕಲ್ ಪಾರ್ಟಿಗಳಲ್ಲೆಲ್ಲ ಹಾಡ್ತಿರ್ತಾರೆ, ಅವರಿಗೆ ಅವಕಾಶ ಸಿಗುತ್ತಾ?
ಹ್ಞೂ ಹ್ಞೂ ಹೌದು, ಸಿಗುತ್ತೆ. ಏನಂದರೆ ಮುಖ್ಯವಾಗಿ ಒಂದು ಸ್ವರಜ್ಞಾನ ಇರಬೇಕು.
ಹ್ಞೂ
ಸಿನಿಮಾ ಹಾಡುಗಳು ಹಾಡುವಾಗ ಸ್ವರಜ್ಞಾನ ಸ್ವಲ್ಪ, ಅದರ ಒಂದು ಭಾವನೆ ಅದು ಏನು ಅಂತ ಸಿನಿಮಾದೇ ಒಂದು ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ತಿಳ್ಕೊಂಡ್ರೆ ಖಂಡಿತವಾಗಿ ದೇವರು ಕೊಟ್ಟ ವಾಯ್ಸನ್ನು ಖಂಡಿತ ಉಪಯೋಗಿಸ್ಕೋಬೋದು ಸರ್.
ನಿಜವಾಗ್ಲೂ ಈಗ ದೊಡ್ಡ ದೊಡ್ಡ ಸಂಗೀತಗಾರರು ಇದ್ದಾರಲ್ಲ, ಅವರೆಲ್ಲ ಆಕಾಶವಾಣಿಯ ಕಲಾವಿದರಾಗಿದ್ದರು.
ಹ್ಞೂ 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 ಹ್ಞೂ
akashavani ಹಾಡುಗಳನ್ನು ಸತತವಾಗಿ ಕೇಳ್ತಿದ್ರು ಮತ್ತು ಶಾಸ್ತ್ರೀಯ ಸಂಗೀತವನ್ನು ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿರ್ತಾರೆ.
ಕೇಳ್ತಾಯಿದ್ರು ಮಾಡಿ.
ನಮ್ಮ ಟಿವಿಗೂ ಹೋಗ್ಬೇಕಂದ್ರೂ ಕೂಡ ಆಕಾಶವಾಣಿಯ ಆಡಿಷನ್ ಆಗಿದೆಯಾ ಅಂತಲೂ ಕೂಡ ಕೇಳ್ತಾರೆ.
ಹ್ಞೂ ಹ್ಞೂ
ಸೊ ಅದರ ಆಧಾರದ ಮೇಲೆ ಎಲ್ಲ ಕಡೆಯೂ ಅವಕಾಶ ಸಿಗುತ್ತೆ. ಮತ್ತು ಹೊರಗಡೆ ಆಕಾಶವಾಣಿಯ ಕಲಾವಿದ ನಾನು ಅಂತಂತ ಹೇಳ್ಕೊಳ್ಳೋಕ್ಕೂ ಕೂಡ ನೀವು ಹೆಮ್ಮೆಯಿಂದ ನೀವು ಹೇಳ್ತೀರಿ.
ಹೌದು ಸರ್, ಹೌದು ಸರ್, ಹೇಳ್ಕೊಬೋದು. ಆಕಾಶವಾಣಿಯಿಂದಲೇ ನಾವು ದೂರದರ್ಶನದಲ್ಲಿ ಆಡಿದ್ದು.
ತುಂಬ ಸಂತೋಷ ಆಗುತ್ತೆ Srinath Bhardwaj ಅವರೇ, ನಿಮ್ಮ ಈ ಮಾತುಗಳು.
Thank you sir.
ಅಂದರೆ akashavani ಏನೆಲ್ಲ ಅನೇಕ ಕಲಾವಿದರಿಗೆ ವೇದಿಕೆಯನ್ನು ಕಲ್ಪಿಸ್ಕೊಡುತ್ತೆ, ಇಲ್ಲಿಂದ ಅವರು ಮುಂದೆ ಎಲ್ಲಾದರೂ ಯಾವುದೇ ಕ್ಷೇತ್ರದಲ್ಲೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಇದೆ.
ಹ್ಞೂ ಹಾಂ ಹ್ಞೂ
ಸಂಗೀತದ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು ಇವತ್ತು. ಬೇರೆ ಬೇರೆ ಸಾಹಿತಿಗಳಾಗಿರ್ಬೋದು ಅಥವಾ ಜಾನಪದ ಕಲಾವಿದರಾಗಿರ್ಬೋದು, ಎಲ್ಲರೂ ಕೂಡ ಆಕಾಶವಾಣಿಯಿಂದ ಬೆಳೀತಾ ಇದ್ದಾರೆ.
ಹೌದು.
ಆ ಒಂದು ವೇದಿಕೆ ಇವತ್ತು ನಿಮ್ಮಂಥ ಸಂಗೀತಗಾರರಿಗೆ ಕೂಡ akashabutti ಕಾರ್ಯಕ್ರಮದಲ್ಲಿ akashavani ತನ್ನ 90ನೇ ವರ್ಷದ ಸಂಭ್ರಮದ ಸಂದರ್ಭದಲ್ಲಿ ನಿಮ್ಮನ್ನು ಕೂಡ ನಾವು ಮಾತಾಡ್ಸ್ತಾ ಇದ್ದೀವಿ.
ಹ್ಞೂ ತುಂಬ ಧನ್ಯವಾದ ಸರ್.
ಕೇಳುಗರಿಗೆ ಭಾಳ ಖುಷಿಯಾಗಿದೆ ಅಂತ ಹೇಳಿ ನಾವು ಭಾವಿಸ್ಕೋತೀವಿ ಸರ್.
ಹ್ಞೂ,
ತುಂಬ ಧನ್ಯವಾದಗಳು. ನಮ್ಮೆಲ್ಲ ಕೇಳುಗರ ಪರವಾಗಿ ನಮಸ್ಕಾರ.
thank you sir.
ನಿನ್ನ ಕಂಡಾಗ ಸಂತೋಷವೇನು.
ಗಾಯಕರಾದ Srinath Bhardwaj ಅವರೊಂದಿಗಿನ ಮಾತುಕತೆಯನ್ನ ಕೇಳ್ತಾ ಇದ್ರಿ. ಇವರೊಂದಿಗೆ ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇದುವರೆಗೂ ಆಕಾಶವಾಣಿಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.